Hello hi friends, KP crazy ವರ್ಲ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮು Dharmsthal ಕ್ಕೆ ಅದೆಲ್ಲ ಹೋಗಿದ್ದು ವ್ಲಾಗ್ಸ್ ಹಾಕಿದ್ನೆಲ್ಲ, ಅದರಲ್ಲಿ ಇದೊಂದು ಸಣ್ಣ ಕ್ಲಿಪ್ಪಿಂಗ್ ಉಳಿದಿತ್ತು. ಅಂದರೆ ನಾವು ಹಾಸನಕ್ಕೆ ಹಾಸನಾಂಬೆ ತಾಯಿಯ ದರ್ಶನ ತೊಗೊಂಡು ಬಂದ್ರಾಯಿತು ಅಂತ ಹೋಗಿದ್ವಿ. ಆದರೆ ಹೋದ್ವಿ, ಬಟ್ ಅಲ್ಲಿ ನಾವು ಹೋಗೋದು ಮುಟ್ಟು ಹೋಗಿ ಅಲ್ಲಿ ರೀಚ್ ಆಗೋದು 3 ಗಂಟೆನೋ ಆಯಿತು. ನನ್ನ ಫ್ರೆಂಡು ಮಾರ್ನಿಂಗು ಬೆಳಗ್ಗಿಂದನೇ ಬಂದು ಬೆಂಗಳೂರಿಂದ ಅವಳು 11 ಗಂಟೆಗೇ ಅಂದರೆ ಅಲ್ಲಿಂದ ಕ್ಯೂ ಹಚ್ಚಿದ್ರು. ಹಂಗಾರೆ ಅವಳು ಇರ್ತಾಳೆ, ಆಮೇಲೆ ಹೋಗಿ ನಾನು ಜಾಯ್ನ್ ಆಗ್ಬೋದು ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋಗಿ ನೋಡಿದರೆ ಯಪ್ಪ ಯಾವ ಪರಿ ಇತ್ತು ಕ್ಯೂ ಲೈನು. ಹಂಗೆ ಮಿಡ್ಲ್ ಹೋಗಿ ಒಬ್ರಿಗೂ ಸೇರ್ಕೊಳ್ಳೋಕ್ಕೆ ಅವಕಾಶನೇ ಇಲ್ಲ, ಆ ರೀತಿ ಬರೋಕ್ಕೂ ಆಗ್ತಿರಲಿಲ್ಲ. ಇಲ್ಲಿ ಜನ್ರಲ್ಲು ಮತ್ತು 300 ಪೇ ಮಾಡಿದವ್ರಿಗೆ ಬೇರೆ ಕ್ಯೂ ಲೈನು, ಮತ್ತು VIP line, VVIP line ಅಂತಂದು ಎಷ್ಟೊಂದಿದ್ವು. ಬಟ್ ಅವು ಮುಂದ್ಗಡೆ ಹೋಗಿ ಎಲ್ಲ ಲೈನು ಒಟ್ಟಿಗೆ ಸೇರ್ತಾವಂತೆ. ನಾನು ಅಲ್ಲಿ ಹೋಗಿ ನೋಡಿದರೆ ಅಯ್ಯೋ ದೇವ, ಹೋಗಿ ಮುಟ್ಟೋಕ್ಕೆ ಆಗ್ತಾನೇ ಇರಲಿಲ್ಲ. ಅಂದರೆ ಆಲ್ರೆಡಿ 3 ಗಂಟೆ ಆಗಿತ್ತು. ಅವಳು ಆಲ್ರೆಡಿ ನಿಯರು ಇನ್ನೇನು ನಾವು ಹೋದ್ಮೇಲೆ 5ರಿಂದ 10 ನಿಮಿಷಕ್ಕೆ ಅವಳಿಗೆ ದರ್ಶನ ಆಯಿತು ಅಮ್ಮನವ್ರದ್ದು. ಬಟ್ ನಾನು ರಿಟರ್ನು ಕ್ಯೂ ಅಲ್ಲಿ ನಿಂತು ಹೋಗಿ ದರ್ಶನ ಮಾಡಿಕೊಂಡು ಮತ್ತೆ ವಾಪಸ್ಸು ಬೆಂಗಳೂರಿಗೆ ಹೋಗ್ಬೋದಿತ್ತಲ್ಲ, ಮತ್ತು ಬಸ್ಸಲ್ಲೇ ಹೋಗೋದಿತ್ತು. ಇನ್ನು ಲೇಟ್ ಆಗುತ್ತೆ, ಎಷ್ಟೊತ್ತಿಗೆ ಆಗುತ್ತೇನೋ ಅಂದ್ಕೊಂಡು ಆಚೆ ಕಡೆಯಿಂದಲೇ ನಮಸ್ಕಾರ ಮಾಡ್ಕೊಂಡು ಬಂದೆ. ಬಟ್ ತುಂಬ ಮನಸ್ಸಿಗೆ ಬೇಜಾರಾಯಿತು. ಅಲ್ಲಿ ಮಠ ಹೋಗಿ ಅಷ್ಟೊಂದು ಎಲ್ಲಿಂದನೋ ಬಂದಿದ್ದರು ದೇವಿ ದರ್ಶನಕ್ಕೆ. ನಮಗೂ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಬಟ್ ಅದೇನೋ ಗೊತ್ತಿಲ್ಲ, ಅಚಾನಕ್ ಆಗಿದ್ದು VVIP line ಅಂತೆ. ಇದ್ರದ್ದು ಅರ್ಧನೇ ನಾನು ಅವಳಿಗೆ ನನ್ನ ಫ್ರೆಂಡ್ ಇದ್ಲಲ್ಲ ಮುಂದ್ಗಡೆ ಹಾಗೆ ಸೈಡಿಂದ ಹೋಗಿ ಈ ಲೈನಿಗೆ ಮಿಡ್ಲ್ ಆಲ್ರೆಡಿ ಅರ್ಧದ ಮೇಲೆ ಹೋಗ್ಬಿಟ್ಟಿದ್ದೆ. VVIP line ಇದು ನಂಗೆ ಗೊತ್ತಿಲ್ಲ. ಬಟ್ ಅಲ್ಲಿಂದ ನಾನು ರಿಟರ್ನ್ ಬರ್ತಿದ್ದೀನಿ, ಎಲ್ಲರೂ ನಂಗೆ ಕೇಳ್ತಿದ್ದಾರೆ ಯಾಕೆ ರಿಟರ್ನ್ ಹೋಗ್ತಿದ್ದೀರಾ ಅಂತ. ಬಟ್ ಈ ಲೈನು ಆಮೇಲೆ ಹೋಗ್ಬೋದಿತ್ತು, ಇದು ನಂಗೆ ಗೊತ್ತಿಲ್ಲ, ಅದು ಮುಂದ್ಗಡೆ ಹೋಗಿ ತುಂಬ ಲೇಟಾಗುತ್ತೆ ಅಂತ ಹೇಳ್ತಿದ್ರು ಅವರು. ಬಟ್ ನಾನು ಹೋದ್ಮೇಲೆ ನಂಗೆ ಮುಂದೆ ಹೋದವರು ನಾ ಇದ್ದಾಗಲೇ ದರ್ಶನ ಮಾಡ್ಕೊಂಡು ಬಂದರು. ಆಮೇಲೆ ತುಂಬ ಬೇಜಾರಾಯಿತು. ಬಟ್ ಮುಂದ್ಗಡೆ ಯಾವ ರೀತಿ ಇರುತ್ತೆ, ಎಲ್ಲ ಲೈನು ಒಟ್ಟಿಗೆ ಕೂಡ್ತಾವೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಬಟ್ ಗೊತ್ತಿಲ್ಲ, ಮುಂದಿನ ವರ್ಷ ಆ ದೇವಿಯ ದರ್ಶನ ಮಾಡೋಕ್ಕೆ ಹೋಗಲೇಬೇಕು. ಈ ವರ್ಷ ತುಂಬ ಬೇಜಾರಾಯಿತು. ಬಟ್ ಅಲ್ಲಿ ಹಾಸನದಲ್ಲಿ ಎಷ್ಟು ಹಾಸನ ಅಲ್ಲದೆ ಅಲ್ಲಿ ಎಲ್ಲ ಕಡೆ ಲೈಟಿಂಗ್ಸ್ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಇನ್ನು ನೆಕ್ಸ್ಟು Dharmsthal ದ್ದು ದೀಪೋತ್ಸವದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಇದೆ, ಬನ್ನಿ ನೋಡೋಣ.